ಕಾಂಗ್ರೆಸ್ ಪಕ್ಷ ಸ್ವತಂತ್ರ ಹೋರಾಟದ ಬೆನಿಫಿಷರಿ ಅವರು. They are the beneficiaries of independence struggle, ಫಲಾನುಭವಿಗಳು. ಅವರು ತಮ್ಮ ರಾಜಕೀಯ ಸ್ಥಾನಮಾನಗಳಿಗೆ ಹೆಚ್ಚು ಒತ್ತು ಸಮಯವನ್ನು ಕೊಟ್ಟರು ಹೊರತಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಯಾವ ಆಶಯಗಳನ್ನಿಟ್ಟುಕೊಂಡಿದ್ದರು ಅವುಗಳನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಹಿಂಜರಿತವನ್ನು ಮಾಡ್ತಾಯಿದ್ರು. ಆ ಸಂದರ್ಭದಲ್ಲಿ ಹಲವಾರು ದಿವಸ ಚರ್ಚೆಗಳಾಗಿ ಕೊನೆಗೆ ಸಂವಿಧಾನದಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಈ ರಿಸರ್ವೇಷನ್ ಅಂತದ್ದು ಲೈವ್, ಇದು ಒಂದು ಸತಿ ಕೊಟ್ಟು ಮುಗಿಸೋದಲ್ಲ. ಪ್ರಪೋರ್ಷನೇಟ್ ಟು the population ಈ ಸಮುದಾಯಗಳಿಗೆ, ಎಸ್ ಸಿ ಎಸ್ ಟಿ ಸಮುದಾಯಗಳಿಗೆ ನಾವು ರಿಸರ್ವೇಷನನ್ನು ಕೊಡಬೇಕನ್ನುವಂಥ ಸಂವಿಧಾನದಲ್ಲಿ ಉಲ್ಲೇಖ ಇದೆ.